ಆಚಾರ್ಯಾನ್ ವಿಧಾಗಮಾಬ್ಧಿವಿಕರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾನ್ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮಣಿಪಾನ್ ಸದ್ಬೋಧ ಸಜ್ಜಾನಪಾನ್. ಶ್ರೀ ಗುರುಭ್ಯೋ ನಮಃ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ವೇದಾನುಶಾಸನಸಮಂ ಗುರುಶಾಸನಮಿಷ್ಯತೆ ಕಲಹಾಂಶ್ಚ ವಿವಾದಾಂಶ್ಚ ಗುರುಭಿಃ ಸಹ ವರ್ಜಯೇ. ಸ್ವಸ್ತ್ಯಸ್ತು. ಬ್ರಹ್ಮೋಪದೇಶವನ್ನು ಮಾಡಿದಂತಹ ಬ್ರಹ್ಮವಿದ್ಯೆಯ ಉಪದೇಶಕರಾದ ಗುರುಗಳ ಶಾಸನ ಇದು ವೇದಗಳ ಶಾಸನಕ್ಕೆ ಸಮಾನವಾಗಿದೆ. ಗುರುಗಳ ಆಜ್ಞೆಯನ್ನ ವೇದಗಳ ಆಜ್ಞೆ ಎಂಬುದಾಗಿ ತಿಳಿದು ಪರಿಪಾಲನೆ ಮಾಡಬೇಕು. ನಾನಾ ತರಹದ ಕಲಹಗಳು, ವಿವಾದಗಳನ್ನು ಗುರುಗಳ ಜೊತೆಗೆ ಮಾಡತಕ್ಕಂತಹ ಪದ್ಧತಿಯನ್ನು ಇಟ್ಟುಕೊಂಡಿರ್ತಾರೆ. ಆದರೆ ಕಲಹಾಂಶ್ಚ ವಿವಾದಾಂಶ್ಚ ಗುರುಭಿಃ ಸಹ ವರ್ಜಯೇ, ವಿನಯದಿಂದ ತತ್ವ ಜಿಜ್ಞಾಸೆಯನ್ನ ಮುಂದಿಟ್ಟುಕೊಂಡು ಗುರುಗಳ ಹತ್ತಿರ ಹೋಗಬೇಕೇ ಹೊರತು ಕಲಹ ಮಾಡುವುದಕ್ಕೆ, ವಿವಾದ ಮಾಡುವುದಕ್ಕೆ ಗುರುಗಳ ಹತ್ತಿರ ಹೋಗಬಾರದು. ವಿವಾದ ಅನ್ನುವ ಶಬ್ದಕ್ಕೆ ವ್ಯರ್ಥವಾದ ಮಂಡವಾದವನ್ನ, ವಿತಂಡಾವಾದವನ್ನ ಹಾಕುವುದಕ್ಕೆ ನಿಷೇಧ ಮಾಡಿದ್ದಾರೆ ಹೊರತು ಜಿಜ್ಞಾಸೆಯಿಂದ ಪ್ರಶ್ನೆ ಕೇಳುವ ವಿವಾದವನ್ನು ಮಾಡುವುದಕ್ಕೆ ಬೇಡ ಅಂತ ಹೇಳಿಲ್ಲ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ ಎಂಬ ಭಗವದ್ಗೀತೆಯ ವಚನದಂತೆ ಪ್ರಶ್ನೆಗಳನ್ನು ಕೇಳುವುದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಪೂರ್ಣವಾದ ಮುಕ್ತ ಅವಕಾಶವನ್ನು ಕೊಟ್ಟಿದ್ದಾನೆ. ಭಾಗವತದ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಏಕಾದಶ ಸ್ಕಂಧದಲ್ಲಿ ತಿಳಿಸ್ತಾರೆ, ಶಿಷ್ಯೋಪಿ ಪೂರ್ವ ಪಕ್ಷಸ್ಥಃ. ಪೂರ್ವ ಪಕ್ಷವನ್ನು ಮಾಡುವುದಕ್ಕಾಗಿ ಶಿಷ್ಯ ಏನು ಮಾತಾಡಿದ್ರೂ ನಡೀತು. ದೇವರಿಲ್ಲ, ವಿಷ್ಣು ಸರ್ವೋತ್ತಮನಲ್ಲ, ವೇದಗಳೆಲ್ಲ ಅಪ್ರಮಾಣವಾಗಿದೆ, ಏನಾದರೂ ಪ್ರಶ್ನೆ ಕೇಳಬಹುದು, ಯಾವ ರೀತಿಯಾಗಿ ಆದರೂ ಪೂರ್ವಪಕ್ಷವನ್ನು ಮಾಡಬಹುದು. ಅಷ್ಟು ಮುಕ್ತವಾದ ಅವಕಾಶವನ್ನ ಚರ್ಚೆಗೆ ಕೊಡದೇ ಇದ್ರೆ ನಿಜವಾದಂತಹ ತತ್ವದ ನಿರ್ಣಯವಾಗೋದಿಲ್ಲ ಅನ್ನೋದಕ್ಕಾಗಿ ಅಂತಹ ಶಾಸ್ತ್ರೀಯವಾದ ಜಿಜ್ಞಾಸಾಪೂರ್ಣವಾದ ವಿವಾದಗಳನ್ನು ಮಾಡುವುದಕ್ಕೆ ಶಾಸ್ತ್ರ ಅವಕಾಶ ಕೊಟ್ಟಿದೆ. ಆದರೆ ವಿತಂಡವಾದವನ್ನು ಹಾಕೋದಕ್ಕೆ, ಕಲಹ ಮಾಡುವುದಕ್ಕೆ, ಅಸೂಯೆಯಿಂದ ವಾದವನ್ನು ಮಾಡುವುದಕ್ಕೆ ನಿಷೇಧ ಮಾಡ್ತಾ ಇದೆ ಮಹಾಭಾರತ. ಅಸೂಯಾಂ ಅಪವಾದಂಚ ಗುರುಣಾಂ ಪರಿವರ್ಜಯೇ. ಇನ್ಯಾವುದೋ ವ್ಯಕ್ತಿಯ ಜೊತೆಗೆ ಕದಾಚಿತ್ ಅಸೂಯೆಯನ್ನು ಮಾಡಿದರೆ ನಡೆದೀತು, ಆದರೆ ತನಗಿಂತಲೂ ಗುರುಗಳು ಹೆಚ್ಚಿಗೆ ತಿಳಿದುಕೊಂಡಿದ್ದಾರೆ, ಹೆಚ್ಚು ಜ್ಞಾನ ಇದೆ, ಅವರಿಗೆ ಹೆಚ್ಚು ಗೌರವ ಪ್ರತಿಷ್ಠೆ ಸಿಗ್ತದೆ ಅಂತನ್ನೋದಕ್ಕೆ ಅಸೂಯೆಯನ್ನು ಮಾಡಿದರೆ ದೇವರು ಅವನಿಗೆ ಕ್ಷಮೆ ಮಾಡುವುದಿಲ್ಲ, ಅವನಿಗೆ ನಿಶ್ಚಿತವಾಗಿಯೂ ಅಧಪತನವಾಗುವುದು. ಯಾವ ಗುರುಗಳಿಂದ ನನಗೆ ಜ್ಞಾನ ಬಂದಿದೆ ಅಂಥವರಿಗೆ ವಿಶೇಷವಾದ ಗೌರವ ಮಾನ ಮರ್ಯಾದೆಗಳು ಸಿಗತ್ತೆ ಅಂತ ಸಂತೋಷ ಪಡಬೇಕೇ ಹೊರತು ಅಸೂಯೆಯನ್ನು ಮಾಡಬಾರದು. ನತದ್ ಯಜ್ಞಫಲಂ ಕುರ್ಯಾತ್ ತಪೋವಾ ಆಚರಿತಂ ಮಹತ್ ಯತ್ಕುರ್ಯಾತ್ ಪುರುಷಸ್ತೇಹ ಗುರುಪೂಜಾ ಸದಾಕೃತ. ಯಜ್ಞಗಳು, ತಪಸ್ಸು ಹಾಗೂ ಇನ್ನಿತರ ಯಾವುದೇ ಸದಾಚಾರಗಳನ್ನ ಮಾಡಿದ್ದರಿಂದ ಬರುವ ಫಲ ಏನುಂಟೋ ಆ ಫಲ ಗುರುಪೂಜೆಯನ್ನ, ಗುರುಗಳಿಗೆ ಶ್ರದ್ಧೆಯಿಂದ ವಿನೀತನಾಗಿ ನಡೆದುಕೊಳ್ಳುವುದರಿಂದ ಬರುವ ಪುಣ್ಯ ಏನಿದೆ ಆ ಪುಣ್ಯಕ್ಕೆ ಸಮಾನ ಅಲ್ಲ. ಗುರುಗಳಿಗೆ ಶ್ರದ್ಧೆಯಿಂದ ವಿನೀತನಾಗಿ ಅವರ ಆಜ್ಞೆಯನ್ನ ಪರಿಪಾಲನೆ ಮಾಡ್ತಾ ಗುರುಗಳು ಹೇಳಿದ ಮಾತು ರೀತಿಯೊಳಗೆ ಧರ್ಮಗಳ ಅನುಷ್ಠಾನವನ್ನ ಮಾಡ್ತಾ ಹೋದರೆ ಏನು ಪುಣ್ಯ ಇದೆ, ಆ ಪುಣ್ಯವನ್ನ ತಾನು ಗುರುಗಳಿಗೆ ದ್ರೋಹವನ್ನ ಮಾಡಿ ಬೇಕಾದಷ್ಟು ಯಜ್ಞಯಾಗಾದಿಗಳನ್ನು ಮಾಡಿದರೂ ಕೂಡ ಆ ಪ್ರಯೋಜನವನ್ನು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಇದು ಎಲ್ಲಾ ವರ್ಣಾಶ್ರಮದವರಿಗೂ ಸಂಬಂಧಪಟ್ಟ ಧರ್ಮ ಇದು. ಅನುವೃತ್ತೇರ್ ವಿನಾ ಧರ್ಮ ನಾಸ್ತಿ ಸರ್ವಾಶ್ರಮೇಶ್ವಪಿ. ಅವನು ಯಾವುದೇ ಆಶ್ರಮದಲ್ಲಿರಬಹುದು, ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ಯಾವ ಆಶ್ರಮದೊಳಗಿದ್ದವನಾಗಿದ್ದರೂ ಕೂಡ ತನ್ನ ತನ್ನ ಗುರುವಿನ ಪೂಜೆಯನ್ನ, ಆರಾಧನೆಯನ್ನ, ವಿಶೇಷವಾಗಿರತಕ್ಕಂತಹ ಸೇವೆಯನ್ನ ಮಾಡೋದು ಪ್ರತಿಯೊಬ್ಬ ಆಶ್ರಮದಲ್ಲಿರತಕ್ಕಂತಹ ವ್ಯಕ್ತಿಗೂ ಸೇರಿದಂತಹದ್ದು. ಸನ್ಯಾಸಿಯಾದವನಿಗೆ ಇನ್ಯಾವ ವಿಧವಾಗಿರತಕ್ಕಂತಹ ಮತ್ತೆ ನಿಯಮ ನಿರ್ಬಂಧಗಳಿಲ್ಲ, ಯಾವ ವ್ಯಕ್ತಿಗೂ ನಮಸ್ಕಾರ ಮಾಡ ಮಾಡುವಂತಿಲ್ಲ, ದೇವರಿಗೆ ಮಾತ್ರ ನಮಸ್ಕಾರ ಮಾಡಬೇಕು ಅನ್ನುವಂಥದ್ದಿದ್ದರೂ ಕೂಡ ಸನ್ಯಾಸಾಶ್ರಮಿಯಾದವನಿಗೂ ಗುರುವಿಗೆ ನಮಸ್ಕಾರ ಮಾಡಬೇಕು ಅಂತನ್ನುವುದು ಮಾತ್ರ ನಿಯಮ ಉಂಟು. ಮಾತಾ ಜ್ಯೇಷ್ಠ ಯತಿ ಗುರುಹು ಯತೀನಾಂ ಹಿ ತ್ರಯೋ ವಂದ್ಯಾಹ ಮಾತಾ ಜ್ಯೇಷ್ಠ ಯತಿರ್ಗುರುಹು ಅಂತ ಶಾಸ್ತ್ರ ಹೇಳುತ್ತದೆ. ಯತಿಗಳಾದವರು ಯಾರಿಗೂ ನಮಸ್ಕಾರವನ್ನ ಮಾಡಬಾರದು, ಭಗವಂತನಿಗೆ ಮಾತ್ರ ನಮಸ್ಕಾರ ಮಾಡಬೇಕು. ಆದರೂ ಮೂರು ಜನರಿಗೆ ಮಾಡಬಹುದು. ಒಂದು ತಾಯಿ, ಇನ್ನೊಂದು ಜ್ಯೇಷ್ಠರಾದಂತಹ ಯತಿಗಳು, ಅದೇ ರೀತಿಯಾಗಿ ಗುರುಗಳು. ಈ ಮೂರು ಜನರಿಗೆ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಸರ್ವಾಶ್ರಮೇಶ್ವತಿ ಅನುವೃತ್ತೇರ್ವಿನ ಧರ್ಮ ನಾಸ್ತಿ. ಗುರುಗಳ ಅನುವೃತ್ತಿ ಇದು ಎಲ್ಲ ಆಶ್ರಮಗಳಲ್ಲಿಯೂ ಇರತಕ್ಕಂತಹ ಶ್ರೇಷ್ಠವಾದಂತಹ ಧರ್ಮ ಎಂಬುದಾಗಿ ತಿಳಿಸ್ತಾರೆ. ತನ್ನ ಯಾವುದೇ ವಿಧವಾದ ಪ್ರಯೋಜನ ಇರಬಹುದು, ತನ್ನ ಶರೀರವೇ ಇರಬಹುದು, ಗುರುಗಳಿಗಾಗಿ ಪರಿತ್ಯಾಗ ಮಾಡುವಷ್ಟು ಸಿದ್ಧತೆ ಇರಬೇಕಂತೆ. ಹಣದ ಕಾರಣಕ್ಕಾಗಿ ಅಥವಾ ಇನ್ಯಾವುದೇ ಕಾರಣಕ್ಕಾಗಿ ಗುರುಗಳ ಜೊತೆಗೆ ವಿವಾದವನ್ನು ಮಾಡಬಾರದು. ವಿವಾದಂ ಧನಹೇತುರ್ವ ಮೋಹಾದ್ವಾತೈರ್ನರೋಚಯೇ. ಇನ್ನು ಮೇಲೆ ಕೆಲವರು ಅನೇಕ ವ್ರತಗಳನ್ನು ಮಾಡ್ತಾರೆ, ದಾನಗಳನ್ನು ಮಾಡ್ತಾರೆ, ಬ್ರಹ್ಮಚರ್ಯವನ್ನ ಮಾಡ್ತಾರೆ. ಬ್ರಹ್ಮಚರ್ಯಂ ಅಹಿಂಸಾ ಚ ದಾನಾನಿ ವಿವಿಧಾನಿ ಚ ಗುರುಭಿಃ ಪ್ರತಿಷಿದ್ಧಸ್ಯ ಸರ್ವಮೇತದ್ ಅಪಾರ್ಥಕಂ. ಅದು ಬ್ರಹ್ಮಚರ್ಯ ಇರಬಹುದು ಅಥವಾ ಅಹಿಂಸಾ ಇರಬಹುದು, ದಾನಗಳಿರಬಹುದು, ಇನ್ಯಾವುದೇ ಇರಬಹುದು. ಯಾವುದನ್ನು ಗುರುಗಳು ನಿಷೇಧ ಮಾಡ್ತಾರೆ ಅಂಥದನ್ನು ಇವನು ಮಾಡಿದರೆ ಅದರಿಂದ ಯಾವ ವಿಧವಾದಂತಹ ಪ್ರಯೋಜನವೂ ಇಲ್ಲ. ಗುರುಗಳಿಂದ ಪ್ರತಿಷಿದ್ಧವಾದದ್ದನ್ನ ಮಾಡತಕ್ಕಂತಹದ್ದು ಇದು ಯಾವ ಕಾರಣಕ್ಕೂ ಬರೋದಿಲ್ಲ. ಪತಿ ನಿಷೇಧ ಮಾಡಿದ್ದನ್ನ ಪತ್ನಿ ಯಾವ ರೀತಿಯಾಗಿ ಮಾಡಬಾರದೋ, ವ್ರತ ನಿಯಮ ಅನುಷ್ಠಾನಗಳನ್ನು ಮಾಡಬೇಕಾದರೆ ಪತಿಯ ಆಜ್ಞೆಯಂತೆ ಮಾಡಬೇಕು. ಶಿಷ್ಯರು ಮಾಡಬೇಕಾಗಿದ್ರೆ ಗುರುಗಳ ಆಜ್ಞೆಯಂತೆ ಮಾಡಬೇಕೇ ಹೊರತು ಇಂತಹ ವ್ರತಗಳನ್ನು ನೀನು ಮಾಡಬೇಡ, ಇದು ನಿನಗೆ ಯೋಗ್ಯವಲ್ಲ ಅಂತ ನಿಷೇಧ ಮಾಡಿದರೆ ಆದರೂ ಅದನ್ನು ಮಾಡ್ತಾನೆ ಅಂತಂದ್ರೆ ಅದರಿಂದ ಯಾವ ವಿಧವಾದ ಪುಣ್ಯವೂ ಬರುವುದಿಲ್ಲ. ಇದು ಬಹಳ ಮಹತ್ವದ್ದು. ಅದಕ್ಕಾಗೇನೆ ಯಾವುದೇ ಒಂದು ಕರ್ಮವನ್ನು ಮಾಡಬೇಕಾಗಿದ್ರೆ ಗುರುಗಳ, ಹಿರಿಯರ, ಜ್ಞಾನಿಗಳ ಆಜ್ಞೆಯನ್ನು ತೆಗೆದುಕೊಳ್ಳುವಂತಹ ಒಂದು ಪದ್ಧತಿ ಸಂಪ್ರದಾಯದಲ್ಲಿ ಬಂದಿದೆ. ಅವನು ಸ್ನಾನನೇ ಮಾಡ್ತಾ ಇರಬಹುದು, ಸಂಧ್ಯಾವಂದನ, ಯಜ್ಞ, ಹೋಮ, ಹವನ, ದಾನ, ಯಾತ್ರೆ, ಯಾವುದೇ ಒಂದು ಕರ್ಮ ಮಾಡಿದರೂ ಕೂಡ ಗುರುಗಳ ಹತ್ತಿರ ಹೋಗಿ ಓಂ ಅಂತ ಅವರ ಆಜ್ಞೆಯನ್ನು ಕೊಟ್ಟರೆ ಮುಂದೆ ಮಾಡತಕ್ಕಂತಹ ಪದ್ಧತಿ ಇವತ್ತಿಗೂ ಇದೆ. ನಿತ್ಯದಲ್ಲಿ ಮಾಡುವ ಹೋಮಾದಿಗಳಿಗೆ, ವೈಶ್ವದೇವಾದಿಗಳಿಗೂ ಅನುಜ್ಞೆಯನ್ನು ಕೇಳಬೇಕು ಅಂತಿದೆ. ಆಹುತೇರ ಅನುಜ್ಞಾ ಅಂತ ಕೇಳ್ತಾರೆ, ಕೇಳುವ ಪದ್ಧತಿ ಇದೆ. ಅನುಜ್ಞೆಯನ್ನ ಹಿರಿಯರು ಕೊಡಬೇಕು. ಆ ಅನುಜ್ಞೆಯ ಅರ್ಥ ಏನು ಅಂತ ಶ್ರೀಮದಾಚಾರ್ಯರು ಛಾಂದೋಗ್ಯ ಭಾಷ್ಯದಲ್ಲಿ ನಮಗೆ ಹೇಳ್ತಾರೆ. ತ್ವದುಕ್ತಂ ತತ್ ತಥಾ ಕುರ್ಯಾತ್.
ಯಾವ ಪ್ರಾರ್ಥನೆಯನ್ನ ನೀನು ಮಾಡಿದ್ದಿ, ಯಾವುದಕ್ಕಾಗಿ ನೀನು ಅನುಜ್ಞೆಯನ್ನ ಕೇಳ್ತಾ ಇದ್ದಿ, ಅಪ್ಪಣೆಯನ್ನ, ಆ ಒಂದು ಕಾರ್ಯವನ್ನ ತತ್ತಥಾ ಕುರ್ಯ. ಅಂತರ್ಯಾಮಿಯಾಗಿರತಕ್ಕಂತಹ ಭಗವಂತ ನೀನು ಹೇಳಿದಂತಹ ಒಂದು ಕಾರ್ಯವನ್ನ ಯಶಸ್ವಿಯಾಗಿ ಮಾಡಲಿ, ಸಮೃದ್ಧವನ್ನಾಗಿ ಮಾಡಲಿ, ಪರಿಪೂರ್ಣವನ್ನಾಗಿ ಮಾಡಲಿ ಅಂತ ಅಂತರ್ಯಾಮಿಯಾದ ಪರಮಾತ್ಮನಿಗೆ ನಾವು ಮಾಡುವ ಪ್ರಾರ್ಥನೆ ಅದೇ ಅನುಜ್ಞೆ. ಓಂ ಅಂತ ಹೇಳಬೇಕು. ಅನುಜ್ಞೆ ಕೊಡೋದು ಅಂದ್ರೆ ಬೇರೆ ಯಾವುದೋ ಕನ್ನಡದ ಮಾತಿನಿಂದ ಅನುಜ್ಞೆ ಕೊಟ್ಟರೆ ಅನುಜ್ಞೆ ಅಲ್ಲ ಅದು. ಓಂ ಅಂತ ಹೇಳಿದರೆ ಓಂಕಾರ ಪ್ರತಿಪಾದ್ಯನಾದ ಭಗವಂತ ನೀನು ಕೇಳಿದಂತಹ ಈ ಪ್ರಾರ್ಥನೆಯನ್ನು ಪೂರ್ಣ ಮಾಡಲಿ, ನೀನು ಮಾಡಲಿಕ್ಕೆ ಹೊರಟ ಕರ್ಮವನ್ನು ಸಮೃದ್ಧಗೊಳಿಸಲಿ ಎಂಬುದಾಗಿ ಆ ಓಂಕಾರದ ಅರ್ಥ ಅಂತ ಉಪನಿಷತ್ತು ಹೇಳುತ್ತದೆ. ಅದನ್ನು ಆಚಾರ್ಯರ ಭಾಷ್ಯದಲ್ಲಿ ತಿಳಿಸಿದ್ದಾರೆ. ತದೇತದ ಅಗ್ನೈಸ್ತು ಜನೈಹಿ ಸ್ವಾನುಜ್ಞೇತಿ ಪ್ರತೀಯತೆ. ಇದು ಗೊತ್ತಿಲ್ಲದ ಮೂಢ ಜನ ನನಗೇ ಅನುಜ್ಞೆಯನ್ನು ಕೇಳಿದ್ದಾರೆ ಅಂತ ಅಹಂಕಾರದಿಂದ ಅನುಜ್ಞೆಯನ್ನು ಕೊಡ್ತಾರೆ. ತಾವು ಅನುಜ್ಞೆಯನ್ನು ಕೊಡುವುದರಿಂದ ಏನಾಗೋದಿಲ್ಲ. ಭಗವಂತನೇ ಭಗವಂತನಿಗೆ ಪ್ರಾರ್ಥನೆಯ ರೂಪದಲ್ಲಿ ಅನುಜ್ಞೆಯನ್ನು ಕೊಡಬೇಕು ಅಂತ ಆಚಾರ್ಯರು ತಿಳಿಸ್ತಾರೆ. ಆ ರೀತಿಯಾಗಿ ಆಜ್ಞೆಯನ್ನು ತೆಗೆದುಕೊಂಡು ಮಾಡಬೇಕೇ ಹೊರತು ಬೇಡ ಅಂತ ಹೇಳಿದ್ದನ್ನ ಸರ್ವಥಾ ಮಾಡಬಾರದು. ಯೋಗ್ಯವಾದದ್ದನ್ನ ಜ್ಞಾನಿಗಳು ಬೇಡ ಅಂತ ಹೇಳೋದೇ ಇಲ್ಲ. ಈ ರೀತಿಯಾಗಿ ಗುರುಗಳನ್ನ ಅಥವಾ ತಂದೆ ತಾಯಿಗಳನ್ನ ಮನಸ್ಸಿನಿಂದ ಅಥವಾ ಕರ್ಮದಿಂದ ಯಾರು ದ್ರೋಹ ಮಾಡ್ತಾರೆ ಅವರಿಗೆ ಭ್ರೂಣ ಹತ್ಯೆ ಮಾಡಿದಂತಹ ಮಹಾಪಾಪ ಬರ್ತದೆ. ಅಷ್ಟು ಘೋರವಾದಂತಹ ಪಾಪ ಇದು ಆಜ್ಞೋಲ್ಲಂಘನವನ್ನು ಮಾಡುವುದರಿಂದ ಬರ್ತದೆ ಎಂಬುದಾಗಿ ತಿಳಿಸ್ತಾರೆ. ಇದಾದ ಮೇಲೆ ಉಪವಾಸ ಇದು ಬಹಳ ಶ್ರೇಷ್ಠವಾದದ್ದು ಅಂತ ನಾನು ಕೇಳಿದ್ದೇನೆ, ಅದರ ಬಗ್ಗೆ ತಿಳಿಸಿರಿ ಅಂತಂದಾಗ ರುದ್ರದೇವರಂತಾರೆ, ಶರೀರದೊಳಗಿನ ಅನೇಕ ತರಹದ ದೋಷಗಳಿವೆ. ನಾನಾ ತರಹದ ದೋಷಗಳು ನಮ್ಮ ದೇಹದೊಳಗೆ ಆಹಾರವನ್ನು ತಿನ್ನುವಾಗ ಒಳಗೆ ಹೋಗಿರ್ತದೆ. ಆ ಎಲ್ಲ ದೋಷಗಳು ಶುದ್ಧವಾಗಿ ಹೊರಗೆ ಹೋಗಬೇಕಾಗಿದ್ರೆ ಉಪವಾಸ ಇದು ಬಹಳ ಶ್ರೇಷ್ಠವಾದಂತಹ ಉಪಾಯ. ಶರೀರ ಮಲಶಾಂತ್ಯರ್ಥಂ ಇಂದ್ರಿಯೋಚ್ಛೋಷಣಾಯತೆ. ಇಂದ್ರಿಯಗಳು ಆಹಾರವನ್ನು ತಿಂದು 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 ಮಹಾ ಉನ್ಮತ್ತ ಆಗಿರ್ತವೆ. ಅವುಗಳಿಗೆ ನಿಯಂತ್ರಣ ಮಾಡೋದಕ್ಕೋಸ್ಕರವಾಗಿಯೂ ಉಪವಾಸ ಬೇಕು. ಜೊತೆಗೆ ನಮ್ಮ ದೇಹದೊಳಗಿರುವ ನಾನಾ ತರಹದ ಕೊಳಚೆಯನ್ನ ತೆಗೆದುಹಾಕಿ ಸ್ವಚ್ಛ ಮಾಡುವುದಕ್ಕಾಗಿ ನಮ್ಮ ನರನಾಡಿಗಳಲ್ಲಿಯೂ ಎಲ್ಲ ಕಡೆಗೂ ತುಂಬಿಕೊಂಡಂತಹ ಹೊಲಸನ್ನ ಶುದ್ಧಗೊಳಿಸುವುದಕ್ಕಾಗಿ ಉಪವಾಸ ಇದು ಬಹಳ ಶ್ರೇಷ್ಠವಾದ ಉಪಾಯ. ಇದನ್ನ ಮಾಡಬೇಕು. ಬರೀ ಶರೀರ ಮಲಶುದ್ಧಿ ಆಗತ್ತೆ ಇಷ್ಟೇ ಅಲ್ಲ, ತಸ್ಮಾತ್ ಪುಣ್ಯಂ ಲಭೇನ್ಮರ್ತ್ಯ ಸ್ವಯಂ ಆಹಾರ ಕರ್ಷಣ. ಎಷ್ಟು ಆಹಾರವನ್ನ ನಿಗ್ರಹ ಮಾಡ್ತಾನೋ ಅಷ್ಟು ಪುಣ್ಯವನ್ನು ಹೊಂದುತ್ತಾನೆ. ಆದ್ದರಿಂದ ತಸ್ಮಾತ್ ತದ್ಗೃಹಸ್ಥೈರ್ಯಥಾಶಕ್ತಿ ಕರ್ತವ್ಯಮಿತಿ ನಿಶ್ಚಯ ಉಪವಾಸಾರ್ಜಿತೇ ಕಾಯೇ ಆಪದರ್ಥಂ ಪಯೋಜಲಂ. ಉಪವಾಸದಿಂದ ಎಷ್ಟು ಕೃಷ ಮಾಡ್ತಾನೆ ಅಷ್ಟು ವಿಶೇಷವಾಗಿರತಕ್ಕಂತಹ ಪುಣ್ಯದ ಪ್ರಾಪ್ತಿಯಾಗತ್ತೆ. ಎಂಬತ್ತು ವರ್ಷದ ಮೇಲಿನವರಿಗೆ, ಎಂಟು ವರ್ಷದ ಕೆಳಗಿದ್ದಂತಹ ಅಶಕ್ತರಾದ ವ್ಯಕ್ತಿಗಳಿಗೆ ಮಾತ್ರ ಬಹಳ ಕಷ್ಟ ಆದಾಗ ಉಪವಾಸ ಮಾಡಲಿಕ್ಕೆ ಆಗದೇ ಇದ್ರೆ ಹಾಲು ನೀರುಗಳನ್ನು ತೆಗೆದುಕೊಳ್ಳುವುದಕ್ಕೆ ಒಪ್ಪಿಗೆಯನ್ನು ಶಾಸ್ತ್ರ ಕೊಟ್ಟಿದೆ. ಇಲ್ಲದೇ ಇದ್ರೆ ಏಕಾದಶಿಯಾದಿ ಉಪವಾಸಗಳನ್ನ ಕಡ್ಡಾಯವಾಗಿ ಮಾಡಲೇಬೇಕು. ನಾಳೆ ದಶಮಿ, ನಾಡದ್ದು ಆಚೆ ನಾಡದ್ದು ಎರಡು ದಿವಸ ಉಪವಾಸ ಬಂದಿದೆ, ಎರಡು ಏಕಾದಶಿ ಸಮೀಪದಲ್ಲಿ ಬಂದಿದೆ. ಏಕಾದಶಿಯ ಸಮೀಪಕ್ಕೆ ಬಂದಂತೆ ಏಕಾದಶಿಯ ಬಗ್ಗೆ ಮನಸ್ಸಿನಲ್ಲಿ ಸ್ಥೈರ್ಯ ಬರಲಿ ಎನ್ನುವುದಕ್ಕೆ ಮನೋಭಿಮಾನಿಗಳಾದ ರುದ್ರದೇವರು ಏಕಾದಶಿಯ ಉಪವಾಸದ ಬಗ್ಗೆ ಮಹಾಭಾರತದಲ್ಲಿ ತಿಳಿಸ್ತಾ ಇದ್ದಾರೆ. ಎಷ್ಟೇ ಕಷ್ಟ ಆದರೂ ಕೂಡ ಉಪವಾಸ ವ್ರತವನ್ನ ಮಾಡಲೇಬೇಕು. ಉಪವಾಸ ವ್ರತದಿಂದ ಮಹಾಪುಣ್ಯ ಲಾಭ, ದೊಡ್ಡದಾದಂತಹ ತಪಸ್ಸು. ಈ ಜೀವನದೊಳಗೆ ನಾವು ಬೇರೆ ತಪಸ್ಸುಗಳನ್ನು ಮಾಡಲಿಕ್ಕೆ ನಮಗಾಗೋದಿಲ್ಲ, ದೊಡ್ಡ ದೊಡ್ಡ ತಪಸ್ಸುಗಳನ್ನು. ಆದರೆ ಮೊನ್ನೆ ಬಂತಲ್ಲ, ಸತ್ಯ ಮಾತನಾಡುವುದೇ ಒಂದು ತಪಸ್ಸು, ಉಪವಾಸವೇ ಒಂದು ತಪಸ್ಸು. ಆ ಸಣ್ಣ ತಪಸ್ಸನ್ನು ನಾವು ಮಾಡೋದರಿಂದಲೇನೆ ಇವತ್ತಿನ ಕಾಲದಲ್ಲಿ ನಾವು ಮಾಡುವ ಎಷ್ಟೆಷ್ಟೋ ಪಾಪಗಳನ್ನು ನಾವು ಕಳೆದುಕೊಂಡು ಪುಣ್ಯವನ್ನು ಸಂಪಾದನೆ ಮಾಡುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಉಪವಾಸ ವ್ರತವನ್ನ ಅವಶ್ಯವಾಗಿ ಮಾಡಲೇಬೇಕು ಎಂಬುದಾಗಿ ರುದ್ರದೇವರು ತಿಳಿಸ್ತಾ ಇದ್ದಾರೆ. ಬ್ರಹ್ಮಚರ್ಯ ಅಂದ್ರೆ ಏನು ಅಂತ ಕೇಳ್ತಾಳೆ ಪಾರ್ವತಿ. ಅದಕ್ಕಂತಾರೆ, ಬ್ರಹ್ಮಚರ್ಯ ಐದು ರೀತಿಯಿಂದ ಇದೆ. ಮನಸ್ಸಿನಲ್ಲಿ ಇಚ್ಛೆ ಮಾಡಿದರೂ ದುಷ್ಟ ವಿಷಯಗಳನ್ನು ಭೋಗ ಮಾಡುವುದಕ್ಕೆ ಅದು ಬ್ರಹ್ಮಚರ್ಯದ ನಾಶ ಆದ ಹಾಗೆ. ದರ್ಶನದಿಂದ ನಾಶ, ಮಾತನಾಡುವುದರಿಂದ ನಾಶ, ಸ್ಪರ್ಶದಿಂದ ನಾಶ, ಸಂಯೋಗದಿಂದ ನಾಶ. ಹೀಗೆ ಐದು ವಿಧವಾದ ಬ್ರಹ್ಮಚರ್ಯದ ನಾಶವಾಗುವ ಪ್ರಸಂಗಗಳಿವೆ. ಈ ಐದು ರೀತಿಯಿಂದ ಯಾರು ರಕ್ಷಣೆ ಮಾಡಿಕೊಳ್ತಾರೋ ಅವರು ನಿಜವಾದಂತಹ ಬ್ರಹ್ಮಚಾರಿಗಳು. ಇದರಲ್ಲಿ ಎರಡು ತರಹದ ಬ್ರಹ್ಮಚರ್ಯ. ಗೃಹಸ್ಥರು ಮಾಡುವ ಬ್ರಹ್ಮಚರ್ಯ ಒಂದು, ಯತಿಗಳು ಬ್ರಹ್ಮಚಾರಿಗಳು ಮಾಡುವಂತಹ ಬ್ರಹ್ಮಚರ್ಯ ಮತ್ತೊಂದು. ಗೃಹಸ್ಥರು ಮಾಡುವ ಬ್ರಹ್ಮಚರ್ಯ ಅಂದ್ರೆ ಏನದು? ಅದಕ್ಕೆ ಹೇಳ್ತಾರೆ, ಜನ್ಮ ನಕ್ಷತ್ರ ಯೋಗೇಶು ಪುಣ್ಯವಾಸೇಶು ಪರವಸು ದೇವತಾ ಧರ್ಮ ಕಾರ್ಯೇಶು ಬ್ರಹ್ಮಚರ್ಯೌ ವ್ರತಂ ಚರೇ. ದೇವತಾ ಧರ್ಮ ಕಾರ್ಯೇಶು, ದೇವತೆಗಳ ಪೂಜೆಯನ್ನು ಮಾಡುವಂತಹ ದಿವಸ, ವಿಶೇಷವಾದಂತಹ ಹಬ್ಬ ಹರಿದಿನಗಳು, ಅಥವಾ ಶ್ರಾದ್ದದ ದಿವಸ, ಇನ್ನಿತರ ಉಪ ಏಕಾದಶಿ ಉಪವಾಸದ ದಿವಸ, ತೀರ್ಥಯಾತ್ರೆಯನ್ನು ಮಾಡುವುದಕ್ಕಾಗಿ ಪುಣ್ಯಕ್ಷೇತ್ರಗಳಲ್ಲಿ ಹೋದಂತಹ ಸಂದರ್ಭದಲ್ಲಿ, ಅಮಾವಾಸ್ಯ, ಹುಣ್ಣಿಮೆ, ದಕ್ಷಿಣಾಯನ, ಉತ್ತರಾಯಣ ಪರ್ವಕಾಲಗಳು, ಇಂತಹ ಸಂದರ್ಭಗಳಲ್ಲಿ ಇವನು ಬ್ರಹ್ಮಚರ್ಯವನ್ನ ಪರಿಪಾಲನೆ ಮಾಡಿದರೆ ಗೃಹಸ್ಥನಾದಂತಹ ವ್ಯಕ್ತಿ ಅವನು ನಿತ್ಯದಲ್ಲಿ ಬ್ರಹ್ಮಚರ್ಯವನ್ನ ಪರಿಪಾಲನೆ ಮಾಡಿದ ಪುಣ್ಯವನ್ನು ಲಭಿಸ್ತಾನೆ.
ಯತಿಗಳಂತೆ ಬ್ರಹ್ಮಚಾರಿಗಳಂತೆ ಯಾವಾಗಲೂ ಬ್ರಹ್ಮಚಾರಿಯಾಗಿರಬೇಕಾಗಿಲ್ಲ. ದೇವತಾ ಅತಿಥಿ ದೇವತಾ ಕಾರ್ಯ ಹಾಗೂ ಶ್ರಾದ್ದಾದಿ ಕಾರ್ಯಗಳನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ, ಪುಣ್ಯಮಾಸದ ಸಂದರ್ಭದಲ್ಲಿ, ಪರ್ವಕಾಲಗಳಲ್ಲಿ ಬ್ರಹ್ಮಚಾರಿಯಾಗಿದ್ದರೂ ಕೂಡ ಬ್ರಹ್ಮಚರ್ಯದ ಫಲ ಇವನಿಗೆ ಬರ್ತದೆ ಅಂತ ತಿಳಿಸ್ತಾರೆ. ಆದ್ದರಿಂದ ಶೌಚ, ಆಯುಷ್ಯ, ಆರೋಗ್ಯ ಈ ಎಲ್ಲ ವಿಧವಾದ ಲಾಭಗಳು ಬ್ರಹ್ಮಚರ್ಯದಿಂದ ಬರ್ತದೆ. ಬ್ರಹ್ಮಚರ್ಯವನ್ನ ಹಾಗೂ ಉಪವಾಸ ವ್ರತವನ್ನ ಅವಶ್ಯವಾಗಿ ಎಲ್ಲರೂ ಪರಿಪಾಲನೆ ಮಾಡಬೇಕು ಎಂಬುದಾಗಿ ರುದ್ರದೇವರು ತಿಳಿಸ್ತಾ ಇದ್ದಾರೆ. ಶ್ರೀಕೃಷ್ಣ.
कौसल्या सुप्रजा रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। उत्तिष्ठोत्तिष्ठ गोविन्द उत्तिष्ठ गरुडध्वज।